ಅದು ನಾಲ್ಕು ದಶಕಗಳ ಹಳೆಯ ಗರಡಿ ಮನೆ. ಅಲ್ಲಿ ತಾಲೀಮು ಮಾಡಿದವರು ರಾಷ್ಟ್ರ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಗಳಿಸಿದ್ದಾರೆ. ಅದೆಷ್ಟೋ ಯುವಕರು ಇಂದಿಗೂ ಕುಸ್ತಿಯನ್ನೇ ಕಾಯಕ ಮಾಡಿಕೊಂಡು ತಾಲೀಮು ನಡೆಸುತ್ತಿದ್ದಾರೆ. ಆದರೆ ಗರಡಿ ಮನೆಯ ಸ್ಥಿತಿ ಹೇಳತೀರದು. ಹಾಗಿದ್ರೆ ಯಾವುದು ಆ ಗರಡಿ ಮನೆ ಅಂತೀರಾ? ಇಲ್ಲಿದೆ ನೋಡಿ. ನಾಲ್ಕು ದಶಕದ ಗರಡಿ ಮನೆಗೆ ಬೇಕಿದೆ ಕಾಯಕಲ್ಪ. ಯುವ ಉತ್ಸಾಹ ಈ ಕುಸ್ತಿಪಟುಗಳಿಗೆ ಬೇಕಿದೆ ಪ್ರೋತ್ಸಾಹ. ಕಣ್ಮುಚ್ಚಿ ಕುಳಿತಿದೆ ಕ್ರೀಡಾ ಇಲಾಖೆ, ಜನಪ್ರತಿನಿಧಿಗಳು. ಹೀಗೆ ತಾಲೀಮು ನಡೆಸುತ್ತಿರುವ ಕುಸ್ತಿಪಟುಗಳು, ಕುಸ್ತಿಯ ಪಟುಗಳನ್ನ ಕಲಿಯುತ್ತಿರುವ ಮಕ್ಕಳು. ಈ ದೃಶ್ಯ ಕಂಡು ಬಂದಿದ್ದು davanagere ನಗರದ ನಿಟ್ಟುವಳ್ಳಿ ವ್ಯಾಪ್ತಿಯ ಲೆನಿನ್ ನಗರದ ಶ್ರೀ ಗಾಳಿ ಆಂಜನೇಯ ಸ್ವಾಮಿ ಗರಡಿ ಮನೆಯಲ್ಲಿ. ಹೌದು, ಲೆನಿನ್ ನಗರದಲ್ಲಿರುವ ಈ ಗರಡಿ ಮನೆ ಅಕ್ಕಪಕ್ಕದ ಹತ್ತಾರು ಜಿಲ್ಲೆಗೂ ರಾಜ್ಯ ರಾಷ್ಟ್ರಕ್ಕೂ ಚಿರಪರಿಚಿತ. ಯಾಕಂದ್ರೆ ಈ ಗರಡಿ ಮನೆಯಲ್ಲಿ ಪಳಗಿದ ಪಟುಗಳು ರಾಜ್ಯ ರಾಷ್ಟ್ರ ಮಟ್ಟದಲ್ಲೂ ಹೆಸರು ಮಾಡಿದ್ದಾರೆ. ಸಾವಿರದ ಒಂಬೈನೂರ ಎಂಬತ್ಮೂರು ಎಂಬತ್ನಾಲ್ಕರ ಅವಧಿಯಲ್ಲಿ ಕಾರ್ಮಿಕರ ಶ್ರಮದಿಂದ ಆರಂಭವಾಗಿದ್ದ ಗರಡಿ ಮನೆ ಈಗಲೂ ಕಸರತ್ತಿಗೆ ಹೆಸರುವಾಸಿಯಾಗಿದೆ. ದಶಕಗಳ ಹಿಂದೆ ಹತ್ತಿ ಗಿರಣಿಗಳಲ್ಲಿ ಕೆಲಸ ಮಾಡುತ್ತಿದ್ದ ಕಾರ್ಮಿಕರು ದೇಹ ದಂಡನೆ ಜೊತೆಗೆ ಕುಸ್ತಿ ಉಳಿಸಿ ಬೆಳೆಸುವ ಪಣ ತೊಟ್ಟಿದ್ದರು. ಅದರ ಫಲವಾಗಿ ಆಗಿನ ಕಮಾಂಡರ್ಗಳಾಗಿದ್ದ ಪಂಪಪತಿ ಹಾಗೂ ಎಚ್ ಕೆ ರಾಮಚಂದ್ರಪ್ಪ ಅವರ ಇಚ್ಛಾಶಕ್ತಿಯಿಂದ ಈ ಗರಡಿ ಮನೆ ಪ್ರಾರಂಭಗೊಂಡಿತ್ತು. ಆದರೆ ಕಾಲ ಕಳೆದಂತೆ ಗರಡಿ ಮನೆ ಅಭಿವೃದ್ಧಿಗೆ ಯಾರೂ ಗಮನ ಹರಿಸಿಲ್ಲ. ಗರಡಿ ಮನೆಯ ಮೇಲ್ಛಾವಣಿ ಈಗಲೂ ಆಗಲೂ ಕುಸಿಯುವ ಹಂತಕ್ಕೆ ತಲುಪಿದೆ. ಜೋರಾಗಿ ಮಳೆ ಬಂದರೆ ನೀರು ತೊಟ್ಟಿಕ್ಕುತ್ತದೆ. ಇಂತಹ ಪರಿಸ್ಥಿತಿಯಲ್ಲೂ ಪ್ರತಿನಿತ್ಯ ಐವತ್ತರಿಂದ ಎಪ್ಪತ್ತು ಕುಸ್ತಿಪಟುಗಳು ತಾಲೀಮು ನಡೆಸುತ್ತಿದ್ದಾರೆ. ಗರಡಿ ಮನೆ ಅಭಿವೃದ್ಧಿ ಮಾಡಿಕೊಟ್ಟರೆ ಬಡ ಕುಸ್ತಿಪಟುಗಳಿಗೆ ಅನುಕೂಲ ಆಗುತ್ತೆ ಎನ್ನುತ್ತಾರೆ ತರಬೇತುದಾರರು.
ಇದು ನಲವತ್ತು ನಲವತ್ತೈದು ವರ್ಷದಿಂದ ಹಳೇದೇ ಆಗಿದೆ ಇದು. ಇಲ್ಲಿಂದ ನಲವತ್ತು ಐವತ್ತು ಜನ ಇದು ಆರ್ಮಿ, ಪೊಲೀಸು ಎಲ್ಲದಕ್ಕೂ ಹೋಗಿದ್ದಾರೆ ಜಾಬಿಗೆಲ್ಲ. ಇದು ವ್ಯವಸ್ಥೆ ನೋಡಿದರೆ ಚಿಕ್ಕ ಮಕ್ಕಳಿಂದ ಒಂದು ಐವತ್ತು ಜನ ಇದ್ದಾರೆ, ಐವತ್ತು ಅರವತ್ತು ಜನ ಇದ್ದಾರೆ. ಅವ್ರಿಗೊಂದು ವ್ಯವಸ್ಥೆ ಇಲ್ಲ, ಈ ನೀರಿನ ವ್ಯವಸ್ಥೆ ಇಲ್ಲ, ಶೌಚಾಲಯದ ವ್ಯವಸ್ಥೆ ಇಲ್ಲ. ಮಳೆ ಬಂದರೆ ಎಲ್ಲ ಸೋರ್ತಾರೆ. ಪೇರೆಂಟ್ಸ್ಗಳೆಲ್ಲ ಮಕ್ಕಳನ್ನ ಕಳ್ಸೋಕ್ಕೆ ಹೆದರ್ತಿದ್ದಾರೆ. ಅದಕ್ಕೋಸ್ಕರಿಂದ ನಮ್ಮ ಸರ್ಕಾರದಿಂದ ಏನೋ ಅನುದಾನದಿಂದ ಒಂದು ಸಹಾಯ ಆಗಬೇಕು. ಎಲ್ಲ ನ್ಯಾಷ್ನಲ್ಲು ಇಂಟರ್ನ್ಯಾಷ್ನಲ್ ಹುಡುಗರು ಅದಾರೆ, ಚಿಕ್ಕ ಚಿಕ್ಕ ಮಕ್ಕಳು ಇದ್ದಾರೆ, ಅವರಿಗೆಲ್ಲ ಒಂದು ವ್ಯವಸ್ಥೆ ಮಾಡಿಕೊಡ್ಲಿ ಅಂತೇಳಿ ಸರ್ಕಾರದಿಂದ ನಾವು ಮನವಿ ಮಾಡ್ಕೊಳಕತ್ತೀವಿ. ಹಾಂ, ಮೈಸೂರು ದಸರಾ ಆಗಲಿ, ಎಲ್ಲ ಸ್ಟೇಟು, ನ್ಯಾಷ್ನಲ್ಲು, ಇಡೀ davanagere ಡಿಸ್ಟಿಕ್ದಲ್ಲೇ ಇಡೀ davanagere ಡಿಸ್ಟಿಕ್ನಲ್ಲೇ ನಂಬರ್ ಒನ್ ಗರಡಿ ಮನೆ. ಎಪ್ಪತ್ತು ಜನ, ಐವತ್ತರಿಂದ ಎಪ್ಪತ್ತು ಜನ ಇದ್ದಾರೆ. ಯಾವ ಗರಡಿ ಮನೆಯೇ ಇಲ್ಲ ಅಷ್ಟೇ ಇದು ವ್ಯವಸ್ಥೆ ಇಲ್ಲ. ಯಾವ ಗ ಎಲ್ಲ ಗರಡಿ ಮನೆ ಇಂಪ್ರೂವ್ ಆಗ್ತಿದೆ. ನಮ್ಮ ಗರಡಿ ಮನೆ ನಲವತ್ತು ವರ್ಷದಿಂದ ಯಾವುದೂ ಇಂಪ್ರೂವ್ ಆಗಿಲ್ಲ. ಸರ್ಕಾರಕ್ಕೆ ಒಂದು ಮನವಿ, ಅವರಿಗೆ ಒಂದು ಸರ್ಕಾರದಿಂದ ಅನುದಾನದಿಂದ ಒಂದು ಮಾಡಿಕೊಡ್ಬೇಕಂತೇಳಿ ನಾವು ಕೇಳ್ಕೊಳ್ತೇವೆ. ಇದು ಪ್ರಾಕ್ಟೀಸ್ ಮಾಡ್ಬೇಕಂದ್ರೆ ಪೇರೆಂಟ್ಸ್ಗಳೇ ಬಿಡ್ತಿಲ್ಲ ಅವ್ರ ಮಕ್ಕಳನ್ನ. ಮೇಲೆ ನೀರಿನ ಮಳೆ ಬಂತಂದರೆ ಕಟ್ಟಡ ಕುಸಿಯೋದು, ನೀರಿನ ವ್ಯವಸ್ಥೆ ಇಲ್ಲ, ಒಂದು ಶೌಚಾಲಯದ ವ್ಯವಸ್ಥೆ ಇಲ್ಲ. ಆದಷ್ಟು ಸರ್ಕಾರ ಇದಕ್ಕೊಂದು ನಿರ್ಧಾರ ಮಾಡ್ಬೇಕಂತೇಳಿ.
ಇನ್ನು ಈ ಗರಡಿ ಮನೆಯಲ್ಲಿ ಕುಸ್ತಿ ಕಲಿತವರು ರಾಜ್ಯ, ರಾಷ್ಟ್ರ ಮಟ್ಟದಲ್ಲಿ ಗೆದ್ದು ಕುಸ್ತಿ ಕೋಟದ ಮೇಲೆ ಪೊಲೀಸ್, ಮಿಲಿಟರಿ ಸೇರಿದ್ದಾರೆ. ಅಷ್ಟೇ ಅಲ್ಲ, ಈಗಲೂ ಮೈಸೂರು ದಸರಾ, ಹಂಪಿ ಉತ್ಸವ ಸೇರಿದಂತೆ ರಾಜ್ಯದ ಯಾವುದೇ ಭಾಗದಲ್ಲಿ ಮಟ್ಟಿ ಕುಸ್ತಿ ನಡೆದರೆ ಇಲ್ಲಿನ ಕುಸ್ತಿಪಟುಗಳು ಹಾಜರಿರುತ್ತಾರೆ. ಈ ಗರಡಿ ಮನೆಯಲ್ಲಿ ಮೂಲ ಸೌಕರ್ಯವಿಲ್ಲದಿದ್ದರೂ ಕುಸ್ತಿಪಟುಗಳು ತಾಲೀಮು ನಿಲ್ಲಿಸಿಲ್ಲ. ಆದರೆ ಮೇಲ್ಛಾವಣಿ ನೋಡಿ ಪಾಲಕರು ಮಕ್ಕಳನ್ನ ತಾಲೀಮಿಗೆ ಕಳುಹಿಸುತ್ತಿಲ್ಲ. ಹೀಗಾಗಿ ಸಂಬಂಧಪಟ್ಟ ಅಧಿಕಾರಿಗಳು, ಜನಪ್ರತಿನಿಧಿಗಳು, ಕ್ರೀಡಾ ಇಲಾಖೆ ಗರಡಿ ಮನೆಗೆ ವಿಶೇಷ ಅನುದಾನ ಕಲ್ಪಿಸಿದರೆ ನಶಿಸಿ ಹೋಗುತ್ತಿರುವ ಕುಸ್ತಿ ಬೆಳೆಸಲು ಅನುಕೂಲ ಆಗುತ್ತೆ ಎನ್ನುತ್ತಾರೆ ಕುಸ್ತಿ ಪ್ರಿಯರು.
ಈ ಗರಡಿ ಮನೆಯಲ್ಲಿ ಬಹುತೇಕ ಪರಿಶಿಷ್ಟ ಜಾತಿಯ ಅನುಸೂಚಿತ ಜನಾಂಗದ ಆಸಕ್ತರೇ ಭಾಳಷ್ಟು ಜನ ಇಲ್ಲಿ ಪೈಲ್ವಾನರಾಗಿ ಹೊರ ಬಂದಿರತಕ್ಕಂಥದ್ದು. ಇದಕ್ಕೊಂದು ಇತಿಹಾಸ ಇದೆ. ಸಾವಿರದ ಒಂಬೈನೂರ ಎಂಬತ್ತ ಮೂರು ಎಂಬತ್ನಾಲ್ಕನೇ ಇಸ್ವಿಯಲ್ಲಿ ಆಗಿನ ಅಧ್ಯಕ್ಷರಾಗಿದ್ದಂಥ ಕಾಮ್ರೇಡ್ ಪಂಪಾಪತಿಯವರು ಮತ್ತು ಎಚ್ ಕೆ ರಾಮಚಂದ್ರಪ್ಪನವರು ಈ ಗರಡಿ ಮನೆಯನ್ನು ನಿರ್ಮಾಣ ಮಾಡಿದರು ಅನ್ನುವಂಥದ್ದು. ಜೊತೆಗೆ ಏನು ಸಮಸ್ಯೆ, ಈಗಿನ ಸಮಸ್ಯೆ ಏನಂತಂದರೆ ಕಟ್ಟಡ ಶಿಥಿಲವಾಗಿದೆ, ಮೇಲ್ಛಾವಣಿ ಆಗಾಗ್ಗೆ ಶಿಥಿಲವಾಗಿ ಕೆಳಗೆ ಬೀಳ್ತಾ ಇದೆ. ಇಂಥ ಪರಿಸ್ಥಿತಿಯಲ್ಲೂ ಕೂಡ ಈ ಭಾಗದಲ್ಲಿರ್ತಕ್ಕಂಥ ಆಸಕ್ತ ಕ್ರೀಡಾಪಟುಗಳು ಕುಸ್ತಿಯ ಮೇಲೆ ಆಸಕ್ತಿ ಇಟ್ಕೊಂಡು ಇಲ್ಲಿ ತಾಲೀಮು ಮಾಡಕ್ಕೆ ಬರ್ತಾ ಇದ್ದಾರೆ. ಬಹುತೇಕ ಇಲ್ಲಿ ಐವತ್ತರಿಂದ ಅರವತ್ತು ಜನ ಯುವಕರು ಮತ್ತು ಹುಡುಗರು ತಾಲೀಮು ಮಾಡ್ತಾರೆ. ಇಲ್ಲಿ ಇದಕ್ಕೊಂದು ಇತಿಹಾಸ ಇದೆ, ಚರಿತ್ರೆ ಏನಂತಂದರೆ Davanagere ಯ ಕುಸ್ತಿಪಟುಗಳಲ್ಲಿ ಭಾಳಷ್ಟು ಜನ ಕುಸ್ತಿಪಟುಗಳನ್ನು ಕೊಡುಗೆ ಕೊಟ್ಟಂಥದ್ದು ಈ ಈ ಒಂದು ಗರಡಿ ಮನೆ. ಈ ಗರಡಿ ಮನೆ ರಾಜ್ಯ ಮಟ್ಟದ ಮತ್ತು ರಾಷ್ಟ್ರೀಯ ಮಟ್ಟದಲ್ಲಿ ಆಡಿರ್ತಕ್ಕಂಥ ಕುಸ್ತಿಪಟುಗಳನ್ನ ಕೊಡುಗೆಯಾಗಿ ನೀಡಿದೆ. ಆದರೆ ಎಲ್ಲ ಗರಡಿ ಮನೆಗಳಿಗಿಂತಲೂ ಈ ಗರಡಿ ಮನೆ ಅತ್ಯಂತ ದುಸ್ಥಿತಿಯಲ್ಲಿರುವಂಥದ್ದು ಖಂಡಿತ ವಿಷಾದನೀಯ. ಈ ನಿಟ್ಟಿನಲ್ಲಿ ನಾನು ಈ ಹಿಂದೆ ಚುನಾಯಿತ ಪ್ರತಿನಿಧಿಗಳ ಹತ್ರ ಮಾತಾಡಿದೆ, ಅವ್ರಿಗೂ ಕೂಡ ಆಸಕ್ತಿ ಇತ್ತು. ಅಷ್ಟರೊಳಗಾಗಿ ಅವರ ಅವಧಿ ಮುಗಿದ್ರಿಂದ ಇದು ಸ್ವಲ್ಪ ವಿಳಂಬ ಆಗಿದೆ. ಆದರೆ ನಾವು ಈ ಸಂದರ್ಭದಲ್ಲಿ ಮನವಿ ಮಾಡ್ಕೊಳ್ಳೋದು ಏನಂತಂದರೆ, ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ಈ ಭಾಗದ ಗರಡಿ ಮನೆಯ ಬಗ್ಗೆ ಮಾಹಿತಿ ತಗೊಂಡಿದ್ದಾರೆ ಅಂತ ತಿಳಿದು ಬಂತು. ಇಲ್ಲಿ ಇರ್ತಕ್ಕಂಥ ಗರಡಿ ಮನೆ ಮತ್ತು ಇಲ್ಲಿರ್ತಕ್ಕಂಥ ಆಸಕ್ತಿ ಇರ್ತಕ್ಕಂಥ ಯುವಜನರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಸರ್ಕಾರದಿಂದ ವಿಶೇಷ ಅನುದಾನವನ್ನು ಕೊಡೋದ್ರ ಜೊತೆಗೆ ಇದನ್ನು ಪುನರುಜ್ಜೀವನಗೊಳಿಸೋದಕ್ಕಿಂತ ಮ ಹೊಸದಾಗಿ ಒಂದು ಕಟ್ಟಡವನ್ನು ಕಟ್ಟಿಕೊಟ್ರೆ ಇನ್ನೂ ಸಾಕಷ್ಟು ವಿಶಾಲವಾದ ಜಾಗ ಇದೆ ಹಿಂದ್ಗಡೆ, ಸ್ವಲ್ಪ ದೊಡ್ಡದಾಗಿ.
ಅಂದಿನಿಂದ ಇಲ್ಲಿವರೆಗೂ ಈ ಗರಡಿ ಮನೆ ಸಂಘಟನೆ ಹುಡ್ರು ಮತ್ತು ಪೈಲ್ವಾನ್ರು ಯಾವುದು ಸಹಕಾರ ಬೇರೆ ಕಡೆ ಆ ಸಹಕಾರನೂ ಇಲ್ಲ. ಅವರೇ ಕೈಯಿಂದ ಹಣನ ಸಂಗ್ರಹಿಸ್ಕೊಂಡು ಇಲ್ಲಿ ಬೆಳವಣಿಗೆಗೆ ಆಗೋಕ್ಕೆ ಒಂದು ಕಾರಣ ಆಗಿದೆ. ಪಕ್ಕದಲ್ಲಿ ಚರಂಡಿ ಇದೆ, ಚರಂಡಿ ನೀರು ಆ ಕೆಮ್ಮಣ್ಣಲ್ಲಿ ಬಸಿತಾ ಇದೆ. ಅದನ್ನು ಸಾಕಷ್ಟು ಕ್ರೀಡಾಪಟುಗಳು ನಾವು ಕಾಣ ಏನು ಅಧಿಕಾರಿಗಳಿಗೆ ಕಂಡು ಮನವಿಯನ್ನು ಕೊಟ್ಟಿದ್ದೀವಿ. ಅದು ಚುನಾವಣೆ ಬಂದಾಗ ಬಂದು ಕೇಳ್ತಾರೆ, ಹೇಳ್ತಾರೆ. ಚುನಾವಣೆ ಮುಗಿದ ಮೇಲೆ ಯಾರೂ ಬರೋಂಗಿಲ್ಲ ಮತ್ತು ಪುನಃ ಅವರಿಗೆ ಧ್ಯಾಸ ಇರೋದಿಲ್ಲ. ಹಂಗಾಗಿ ಕೆಲವು ಈ ಉತ್ತರದ ಮಂತ್ರಿ, ಶಾಸಕರು, ಮಂತ್ರಿಗಳಾದಂಥವ್ರಿಗೆ, ಎಂ ಪಿ ಆದಂಥವ್ರಿಗೆ, ಅಧಿಕಾರಿಗಳಿಗೆ ಸರ್ಕಾರದಿಂದ ಸಹಕಾರ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತೇವೆ ಈ ಗರಡಿ ಮನೆ ಪರವಾಗಿ.
ಶ್ರೀ ಗಾಳಿ ಆಂಜನೇಯ ಸ್ವಾಮಿ ಗರಡಿ ಮನೆಯಲ್ಲಿ ಎಲ್ಕೆಜಿಯಿಂದ ಪದವಿ ಓದುತ್ತಿರುವ ವಿದ್ಯಾರ್ಥಿಗಳು ತಾಲೀಮು ನಡೆಸುತ್ತಿದ್ದಾರೆ. ಸರ್ಕಾರ ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳು ಈ ಗರಡಿ ಮನೆಗೆ ಕಾಯಕಲ್ಪ ಕಲ್ಪಿಸಿದರೆ ಕುಸ್ತಿಪಟುಗಳು ಇನ್ನಷ್ಟು ಸಾಧನೆ ಮಾಡಲು ಅನುವು ಮಾಡಿಕೊಟ್ಟಂತೆ ಆಗುತ್ತೆ. ಇನ್ನಾದ್ರೂ ಸಂಬಂಧಪಟ್ಟವರು ಇತ್ತ ಗಮನ ಹರಿಸುತ್ತಾರಾ ಕಾದು ನೋಡಬೇಕಿದೆ. ಕ್ಯಾಮ್ರಾ ಪರ್ಸನ್ ರಾಕೇಶ್ ಜೊತೆ ಅಣೇಶ್, one Kannada news, Davanagere.